ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಪ್ರಪಂಚದಲ್ಲಿ ಭಗವಂತನ ಅವಶ್ಯಕತೆ ಇದೆ ಎಂದು ಅನಿಸಬೇಕು. ಪ್ರತಿಯೊಬ್ಬ ಮನುಷ್ಯನಿಗೆ ತಾನು ಸುಖವಾಗಿರಬೇಕೆಂದು ಅನಿಸುತ್ತದೆ. ತನ್ನ ಮೇಲೆ ಭಗವಂತನ ಕೃಪೆ ಇರಬೇಕು, ತನಗೆ ನಾಮದ ಪ್ರೇಮವಿರಬೇಕೆಂದು ಅನಿಸುತ್ತದೆ. ಆದರೆ ನಮ್ಮೆಲ್ಲರಿಗೆ ಈ ಅನುಭವವು ಏಕೆ ತಾನೇ ಬರುವುದಿಲ್ಲ? ಈ ಜಗತ್ತಿನಲ್ಲಿ ಸುಖಿ ಸಮಾಧಾನಿಯಾದ ಮನುಷ್ಯನು ಏಕೆ ಕಾಣುವುದಿಲ್ಲ? ಇಂಥ ಪರಿಸ್ಥಿತಿ ಉಂಟಾಗಲು ಕಾರಣವೇನು? ನಾವೆಲ್ಲರೂ ಸದಾಚಾರದಿಂದ ನಡೆಯುತ್ತೇವೆಂದು ನಮಗೆ ಅನಿಸುತ್ತದೆ. ಭಗವಂತನ ಭಜನೆ ಪೂಜೆಯನ್ನು ನಾವೆಲ್ಲರೂ ಮಾಡುತ್ತೇವೆ. ಆದರೂ ಆ ಸಮಾಧಾನವು ನಮಗೆ ಏಕೆ ಪ್ರಾಪ್ತವಾಗುವುದಿಲ್ಲ? ಸಮಾಧಾನ ಪ್ರಾಪ್ತವಾಗದೇ ಇರಲಿಕ್ಕೆ ನಿಜವಾದ ಕಾರಣವೇನೆಂದರೆ ನಮಗೆ ಇನ್ನೂ ಭಗವಂತನ ಅವಶ್ಯಕತೆ ಇದೆ ಎಂದು ಅನಿಸುವುದಿಲ್ಲ. ಭಗವಂತನಿಲ್ಲದಿದ್ದರೆ ನನ್ನದು ನಡೆಯುವುದಿಲ್ಲ, ನನ್ನ ಸಮಾಧಾನಕ್ಕೆ ಅವನ ಅತ್ಯಂತ ಅವಶ್ಯಕತೆ ಇರುತ್ತದೆ ಎಂದು ನಮಗೆ ಮನಃಪೂರ್ವಕವಾಗಿ ಅನಿಸುವುದೇ ಇಲ್ಲ. ಪ್ರಪಂಚದಲ್ಲಿ ದುಡ್ಡು ಐಶ್ವರ್ಯ ಇರಬೇಕು, ಹೆಂಡತಿ ಮಕ್ಕಳು ಇರಬೇಕು, ತೋಟ ಪಟ್ಟಿ ಇರಬೇಕು, ನೌಕರಿ ವ್ಯವಸಾಯ ಮುಂತಾದ ಎಲ್ಲ ವೈಭವ ಇರಬೇಕು ಹಾಗೂ ಇವೆಲ್ಲವುಗಳೊಂದಿಗೆ ಭಗವಂತನಿರಬೇಕು ಎಂದು ನಮಗೆ ಅನಿಸುತ್ತದೆ. ಪ್ರಪಂಚದ ಪರಿಸ್ಥಿತಿಯು ಹೇಗೆ ಇರಲಿ, ನನಗೆ ಭಗವಂತನು ಬೇಕೇ ಬೇಕು ಎಂಬ ತಳಮಳವು ನಮ್ಮಲ್ಲಿ ಇರುವುದಿಲ್ಲ. ಪ್ರಪಂಚದಲ್ಲಿ ನಮಗೆ ಸಮಾಧಾನ ದೊರೆಯಬೇಕೆಂಬ ಆಸೆಯಿಂದ ನಾವು ಪ್ರಪಂಚವನ್ನು ಮಾಡುತ್ತೇವೆ. ಆದರೆ ಇಷ್ಟು ಪ್ರಪಂಚ ಮಾಡಿಯೂ ಕೂಡ ನಮಗೆ ಸಮಾಧಾನ ಎಷ್ಟು ದೊರೆತಿದೆ ಎಂಬುದನ್ನು ನಾವು ವಿಚಾರ ಮಾಡಬೇಕು. ಅತ್ಯಂತ ದೂರದಲ್ಲಿರುವ ಒಂದು ಗುಡ್ಡದ ಮೇಲೆ ಹೋಗಿ ಕುಳಿತುಕೊಳ್ಳಿರಿ ಹಾಗೂ ಬಾಲ್ಯದಿಂದ ಇಂದಿನವರೆಗೆ ಮಾಡಿದ ಖಟಾಟೋಪದಲ್ಲಿ ನಮಗೆ ಎಷ್ಟು ಸಮಾಧಾನ ದೊರೆತಿದೆ ಎಂಬುದರ ಲೆಕ್ಕ ಹಾಕಬೇಕು ಹಾಗೂ ಪ್ರಪಂಚದಿಂದ ನನಗೆ ಎಷ್ಟು ಸುಖ ಪ್ರಾಪ್ತವಾಗಿದೆ ಎಂಬುದರ ಅಂದಾಜು ಮಾಡಬೇಕು. ಇಂದಿನವರೆಗೆ ಇಷ್ಟು ವರ್ಷ ಪ್ರಪಂಚ ಮಾಡಿದರೂ ಅದರಿಂದ ನಮಗೆ ಏನೂ ಸುಖವಾಗಲಿಲ್ಲ ಎಂಬ ಅನುಭವ ಬಂದರೂ ಕೂಡ ಅದನ್ನು ಬಿಟ್ಟು ಬಿಡಬೇಕೆಂದು ನಮಗೆ ಅನಿಸುವುದೇ ಇಲ್ಲ.
ಪ್ರಪಂಚದಲ್ಲಿ ನಮಗೆ ಸುಖ ಸಿಕ್ಕೀತು ಎಂಬ ಕಲ್ಪನೆ ನಷ್ಟವಾಗಿ ಹೋಗಬೇಕು. ಪ್ರಪಂಚವು ನಮಗೆ ಶಾಶ್ವತ ಸಮಾಧಾನವನ್ನು ಕೊಡಲು ಶಕ್ಯವಿಲ್ಲ ಎಂಬ ನಿಶ್ಚಯವಾಯಿತೆಂದರೆ, ಹಾಗೂ ಈ ನಿಶ್ಚಯವು ಒಮ್ಮೆ ದೃಢವಾಯಿತೆಂದರೆ ನಮಗೆ ಭಗವಂತನ ಅವಶ್ಯಕತೆ ಅನಿಸತೊಡಗುವುದು. ಆಗ ಅವನ ಪ್ರಾಪ್ತಿಗಾಗಿ ನಾವು ಮಾಡುವ ಪ್ರಯತ್ನದಲ್ಲಿ ಜಗತ್ತು, ಪರಿಸ್ಥಿತಿ ಮುಂತಾದದ್ದೇನು ಅಡ್ಡ ಬರಲು ಶಕ್ಯವಿಲ್ಲ. ಭಗವಂತನು ನನಗೆ ಬೇಕೇ ಬೇಕು ಎಂದು ವಿಚಾರಪೂರ್ವಕ ನಿಶ್ಚಯ ಮಾಡಿದ ಮೇಲೆ ನಮಗೆ ಅವನ ಪ್ರೇಮ ಬೇಕು ಎಂದು ಅನಿಸತೊಡಗುತ್ತದೆ. ಹಾಗೂ ನಮಗೆ ನ ನಮಗೆ ಅಂದು ಅದರದೇ ನಮಗೆ ಇಂದು ಅದರದೇ ನಿಜವಾದ ಅವಶ್ಯಕತೆ ಇರುತ್ತದೆ. ಅಂದರೆ ಭಗವಂತನು ಬೇಕೇ ಬೇಕು ಎಂಬ ಅವಶ್ಯಕತೆ ಇರುತ್ತದೆ. ಈ ಭಗವಂತನ ಪ್ರೇಮವನ್ನು ಯಾವುದರಿಂದ ನಿರ್ಮಾಣ ಮಾಡಲು ಬರುತ್ತದೆ? ಭಗವಂತನ ಪ್ರೇಮ ಬರುವುದಕ್ಕೆ ಮೂರು ಮಾರ್ಗಗಳಿರುತ್ತವೆ. ಒಂದನೆಯ ಮಾರ್ಗವೆಂದರೆ ಸಂತರ ಸಂಗತಿ, ಸಜ್ಜನರ ಸಹವಾಸ. ಎರಡನೆಯ ಮಾರ್ಗವೆಂದರೆ ಸತ್ವಿಚಾರಗಳ ಸಂವರ್ಧನೆ ಹಾಗೂ ಮೂರನೆಯ ಮಾರ್ಗವೆಂದರೆ ಖಂಡ ನಾಮಸ್ಮರಣೆ. ಈ ಮೂರು ಮಾರ್ಗಗಳಲ್ಲಿ ಯಾರಿಗೆ ಯಾವುದು ಸಾಧಿಸುತ್ತದೆಯೋ ಅವರು ಅದನ್ನು ಅನುಸರಿಸಬೇಕು. ಭಗವಂತನು ಬೇಕು ಎನಿಸುವುದರಲ್ಲಿಯೇ ಎಲ್ಲ ರಹಸ್ಯವಿರುತ್ತದೆ. ಭಗವಂತನು ಬೇಕು ಎನಿಸುವುದರಲ್ಲಿಯೇ ಎಲ್ಲ ರಹಸ್ಯವಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.